ಪ್ರೇಮಜೀವಿಯ ಕಥಾಪ್ರಪಂಚದ ಮಕ್ಕಳ ಕತೆ ವಿಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಕತೆ ಹಾವೇ ಕಚ್ಚದೆ ಹೋದರೆ. ಏನಿದು ವಿಚಿತ್ರವಾಗಿದೆಯಲ್ಲ ಅನ್ನಿಸ್ತಿದೆಯಾ? ಇದು ಒಂದು ಕಥೆಯ ಸಾರಾಂಶ. ಅದು ಏನು? ಬಹುಶಃ ಈ ರೀತಿಯಾಗಿ ಉದಾಹರಣೆಗಳಿರುವಂತಹ ಕಥೆಗಳನ್ನು ನೀವು ಕೇಳಿರ್ತೀರಿ. ಅದು ಯಾವ ರೀತಿ ನೋಡೋಣ ಬನ್ನಿ. ಅಪ್ಪ ಅಪ್ಪ, ಕಳೆದ ವಾರ ನೀವು ಕುರಿಮರಿ ಮತ್ತು ಮಗಳು ಕಥೆನ ಹೇಳಿದ್ರಿ, ಭಾಳನೇ ಚೆನ್ನಾಗಿತ್ತು ಕಣಪ್ಪ. ನನಗೆ ಈ ವಾರನೂ ಯಾವ್ದನ ಒಂದು ಚೆನ್ನಾಗಿರೋದು ಹೇಳಪ್ಪ ಪ್ಲೀಸ್. ಆದರೆ ಈ ವಾರ ಕುರಿಮರಿ ಮಗಳು ಇದ್ಯಾವುದು ಬೇಡ, ಯಾವುದಾದ್ರೂ ಒಂದು ತುಂಬ ಚೆನ್ನಾಗಿದೆ, ತುಂಬ ಚಿಕ್ಕದಾಗಿದೆ, ಚೊಕ್ಕವಾಗಿದೆ ಅನ್ನೋದು ಹೇಳಪ್ಪ. ಮಗಳು ಅಷ್ಟರ ಮಟ್ಟಿಗೆ ಕನ್ನಡನ ಮಾತನಾಡ್ತಾ ಇರೋದಕ್ಕೆ ಅಪ್ಪನಿಗೆ ಆಶ್ಚರ್ಯವಾಗಿತ್ತು. ಈ ಮಾತುಗಳೆಲ್ಲ ಎಲ್ಲಿಂದ ಬಂದವು ನಿಮಗೆ ಅಂತ ಕೇಳಿದವರೇ, ಸರಿ ನಾನು ಒಂದು ಕಥೆಯನ್ನು ಹೇಳ್ತೀನಿ ಕೇಳಿ. ಅದು ಬರೀ ಕಥೆಯಲ್ಲ, ತಿಳ್ಕೊಳ್ಳೋ ವಿಚಾರ ಬಹಳ ಇದೆ ಮಗಳೇ. ಅಪ್ಪ ಹೀಗಂದಾಗ ಸರಿಯಪ್ಪ ಹೇಳಿ ಅಂತ ಮಗು ಕುಳಿತುಕೊಳ್ತು. ಅಪ್ಪ ಕಥೆಯನ್ನು ಪ್ರಾರಂಭಿಸಿದ್ರು. ಮಗಳೇ, ನಿನಗೆ ಸಾಧು ಸನ್ಯಾಸಿಗಳು ಗೊತ್ತಲ್ವಾ? ಸಾಧು ಸನ್ಯಾಸಿಗಳಂದ್ರೆ ಹೇಗಿರ್ತಾರಪ್ಪ? ಅದೇ ಮಗಳೇ, ನಾವು ಮಠಗಳಿಗೆ ಹೋಗ್ತೀವಾ, ಆಶ್ರಮದಲ್ಲಿ ಹೋಗ್ತೀವಾ, ಅಲ್ಲಿ ಸನ್ಯಾಸಿಗಳು ಇರ್ತಾರೆ ಗೊತ್ತಾ? ಹಾಂ ಹಾಂ ನೋಡಿದ್ದೀನಪ್ಪ, ನೀವು ಹೋದ ವಾರ ಕರ್ಕೊಂಡೋಗಿದ್ರಲ್ಲ. ಹೌದು, ಅಂಥದ್ದೇ ಒಬ್ಬ ಸನ್ಯಾಸಿಯ ಕತೆ ಇದು. ಮಗಳೇ, ಅಲ್ಲೊಂದು ಊರು. ಆ ಊರಿನಲ್ಲಿ ಜನ ಭಯದಿಂದ ಬದುಕ್ತಾ ಇದ್ರು. ಹಾಗಂತ ಅಲ್ಲೇನು ಕಳ್ತನ ಆಗ್ತಾ ಇರಲಿಲ್ಲಮ್ಮ, ಅಥವಾ ಯಾರಾದರೂ ದರೋಡೆಕೋರರು ಬರ್ತಾ ಇರಲಿಲ್ಲ. ಅವ್ರಿಗಿದ್ದಿದ್ದ ಭಯ ಒಂದೇ, ಆ ಊರಲ್ಲಿ ಒಂದು ಹಾವಿತ್ತು. ಆ ಹಾವನ್ನು ಯಾರಿಂದಲೂ ಹೊಡೆಯೋದಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ, ಯಾರು ಅದನ್ನು ಮುಟ್ಟೋದಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಮತ್ತು ಹತ್ತಿರ ಹೋದರೆ ಸಾಕು ಕಚ್ಚಿ ಬಿಡೋದು. ಅದನ್ನು ನೋಡಿ ಈ ಊರಿನ ಸವಾಸನೇ ಬೇಡ ಅಂತ ಬಹಳ ಜನ ಹತ್ತು ಕಡೆ ಬರ್ತಾನೇ ಇರಲಿಲ್ಲ. ಜನ ಕೂಡ ಅಷ್ಟೇ, ಹತ್ತು ಕಡೆ ಹೋಗಬೇಕಾದ್ರೆ ಹಾವಿದೆಯಾ ಇಲ್ವಾ ಅದನ್ನೆಲ್ಲ ನೋಡಿಕೊಂಡೇ ಹೋಗ್ತಾ ಇದ್ರು. ಒಂದು ಸಲ ಏನಾಗುತ್ತೆ, ಆ ಊರಿಗೆ ಒಬ್ಬ ಸನ್ಯಾಸಿ ಬಂದರು. ಸನ್ಯಾಸಿ ಅಂದರೆ ಸಾಮಾನ್ಯ ಸನ್ಯಾಸಿ ಅಲ್ಲ ಮಗಳೇ, ಅವ್ರಿಗೊಂದು ದಿವ್ಯ ಜ್ಞಾನ ಇತ್ತು. ಮತ್ತು ಅವರು ಎಂಥ ಒಂದು ಸಂದರ್ಭವನ್ನು ಕೂಡ ತುಂಬ ಸುಲಭವಾಗಿ ಹ್ಯಾಂಡ್ಲು ಮಾಡ್ತಾಯಿದ್ರು. ಅಂಥ ಒಬ್ಬ ಸನ್ಯಾಸಿ ಬಂದಾಗ ಏನಾಯ್ತಪ್ಪ? ಮಗಳಿಗೆ ಆಸಕ್ತಿ ಹೆಚ್ಚಾಯಿತು. ಆ ಅದನ್ನೇ ಹೇಳ್ತೀನಿ ಕೇಳು. ಸನ್ಯಾಸಿ ಬಂದ್ರಾ? ಸನ್ಯಾಸಿ ಬಂದಾಗ ಊರಿನವರೆಲ್ಲ ಭಯ ಪಡ್ತಾ ಇರೋದನ್ನ ಅವ್ರು ನೋಡಿದ್ರು. ಅರೆ, ಯಾಕೆ ಹಿಂಗೆ ಭಯ ಪಡ್ತಾ ಇದ್ದೀರಾ ಕೇಳಿದ್ರು. ಸ್ವಾಮಿ ಸ್ವಾಮಿ, ನೀವು ಹೆಂಗಾನ ಹೋಗಿ ಆ ರಸ್ತೆಯಲ್ಲಿ ಮಾತ್ರ ಹೋಗಬೇಡಿ, ಅಲ್ಲಿ ದೊಡ್ಡ ಹಾವಿದೆ, ಆ ಹಾವು ಯಾರನ್ನೂ ಬಿಡೋದಿಲ್ಲ, ಎಲ್ಲರನ್ನೂ ಕಚ್ಚಿಬಿಡುತ್ತೆ, ನಾವು ಹತ್ತು ಕಡೆ ಹೋಗೋದನ್ನೇ ಬಿಟ್ಬಿಟ್ಟಿದ್ದೀವಿ ಭಯಕ್ಕೆ ಅಂತ ಹೇಳ್ತಾರೆ.
ನೋಡ್ರಿ, ಇದು ದೇವರು ಕೊಟ್ಟಿರೋ ದೇಹ, ಹಾಗೇನಾದರೂ ಆ ಹಾವಿಂದ ಕಚ್ಚಿಸ್ಕೊಂಡೇ ನಾನು ಹೋಗಬೇಕು ಅನ್ನೋದಾದರೆ ಖಂಡಿತವಾಗಿಯೂ ತುಂಬಾ ಖುಷಿಯಿಂದ ನಾನು ಪ್ರಾಣವನ್ನು ಬಿಡ್ತೀನಿ. ನೀವೇನು ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ನನಗೆ ಹತ್ತು ಕಡೆನೇ ಹೋಗಬೇಕು, ಕೆಲಸ ಅಲ್ಲೇ ಇರೋದ್ರಿಂದ ನಾನು ಹಾಗೇ ಹೋಗ್ತೀನಿ ಅಂತ ಹೇಳಿಬಿಟ್ಟು ಸನ್ಯಾಸಿ ಬರ್ತಾರೆ. ಹ್ಞೂ ಈ ಸನ್ಯಾಸಿ ಹೇಳಿದ ಮಾತು ಕೇಳಲ್ಲ, ಇನ್ನು ಆಗೋಯ್ತು ಈ ಸನ್ಯಾಸಿ ಕತೆ ಅಂದ್ಕೊಂಡು ಊರಿನ ಕೆಲವರು ಸುಮ್ಮನಾಗ್ತಾರೆ. ಸನ್ಯಾಸಿ ಆ ರಸ್ತೆನಲ್ಲಿ ಬರಬೇಕಾದ್ರೆ ಎಲ್ಲರಂತೆ ಅವ್ರಿಗೂ ಕೂಡ ಹಾವು ಎದುರಾಗುತ್ತೆ. ತುಂಬ ದೊಡ್ಡದಾಗಿರುತ್ತೆ, ಅಂತಿರುತ್ತೆ. ಅಪ್ಪ ಭಯ ಆಯ್ತಪ್ಪ. ಹಾವು ಮಗಳೇ ಕಥೆಯಲ್ಲಿ ಬುಸ್ ಅಂತಿರ್ತ. ಅದನ್ನು ನೋಡಿ ಸನ್ಯಾಸಿ ನಗುತ್ತಾ ನಿಂತರು. ಸನ್ಯಾಸಿನ ನೋಡಿ ಹಾವು ಕೂಡ ಬುಸ್ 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 ಅಂತ ತನ್ನ ಶಬ್ದವನ್ನು ಕಡಿಮೆ ಮಾಡ್ಕೊಳ್ತಾ ಬಂತು ಮಗಳೇ. ಯಾಕಪ್ಪ ಅವ್ರನ್ನ ಕಂಡ್ರೆ ಹಾವಿಗೆ ಭಯ ಆಗೋಯ್ತಾ? ಭಯ ಅಲ್ಲ ಮಗಳೇ, ಕಣ್ಣಲ್ಲಿದ್ದ ಕಾಂತಿ ಹಂಗಿತ್ತು. ಅವ್ರಿಗೆ ಏನೋ ಒಂದು ದಿವ್ಯ ಪ್ರಭೆ ಇತ್ತಲ್ಲ, ಅದು ಹಾವಿಗೂ ಗೊತ್ತಾಯಿತು. ಹಾವು ಏನೂ ಮಾಡಲಿಲ್ಲ ಅವ್ರನ್ನ. ಆಗ ಸನ್ಯಾಸಿ ಹಾವಿನ ಹತ್ರನೇ ಬಂದರು, ಅದನ್ನು ಮಾತನಾಡ್ಸಿದ್ರು. ಅಲ್ಲ, ನೀನು ನನ್ನನ್ನು ನೋಡಿ ಹೀಗೆಲ್ಲ ಸುಮ್ಮನಾದೆ, ಆದರೆ ಅವ್ರನ್ನ ಯಾಕೆ ಕಚ್ಚುತ್ತೀಯಾ, ತಪ್ಪಲ್ವಾ ನೀನು ಮಾಡ್ತಾ ಇರೋದು ಅಂತ ಹೇಳಿದಾಗ, ಇಲ್ಲ, ನನಗೆ ತುಂಬ ಕೋಪ ಬರುತ್ತೆ, ನನಗೆ ಆವೇಶ ಹೆಚ್ಚಾಗ್ಬಿಡುತ್ತೆ, ಆಗ ನನ್ನ ಎದುರಿಗೆ ಅಥವಾ ನನ್ನ ಪಕ್ಕಕ್ಕೆ ಯಾರೇ ಬಂದರೂ ಅವ್ರಿಗೆ ಕಚ್ಚಿಬಿಡ್ತೀನಿ ಅಂತ ಹೇಳ್ತು. ಅದು ಅದರ ಮೂಲತಃ ಸ್ವಭಾವ ಆಗಿದ್ದರಿಂದ ಸನ್ಯಾಸಿ ನಕ್ಕು ಒಂದು ಮಾತನ್ನು ಹೇಳಿದ್ರು. ಸರಿ, ಒಂದು ಕೆಲಸ ಮಾಡು, ನಾನು ಇದೇ ಹಾದಿಲಿ ಹೋಗ್ತೀನಿ, ಮತ್ತೆ ಹಿಂದಿರುಗಿ ಇದೇ ದಾರಿಲಿ ಬರ್ತೀನಿ, ಆದರೆ ನಾನು ಬರೋವರೆಗೂ ನಿನಗೆ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ, ಅದು ನಿನ್ನ ಆವೇಶವನ್ನು ಕೋಪವನ್ನು ಎಲ್ಲವನ್ನೂ ಕಡಿಮೆ ಮಾಡುತ್ತೆ. ಆದರೆ ಒಂದು ನೆನಪಿಟ್ಕೋ, ನಾನು ವಾಪಸ್ ಬರೋವರೆಗೂ ಕೂಡ ನೀನು ಅದೇ ಮಂತ್ರವನ್ನು ಜಪಿಸ್ತಾ ಇರಬೇಕು, ಯಾರನ್ನು ಕೂಡ ಕಚ್ಚಬಾರ್ದು, ಯಾರಿಗೂ ಕೂಡ ನೀನು ಏನನ್ನೂ ಮಾಡಬಾರ್ದು ಅಂತ ಹೇಳಿ ಹೊರಟು ಹೋದರು. ಸರಿ, ಬಹಳ ದಿನಗಳಾಯಿತು. ಊರಿನ ಜನಕ್ಕೆ ಈ ವಿಚಾರ ಗೊತ್ತಾಯಿತು. ಸನ್ಯಾಸಿ ಹಾವನ್ನು ಭೇಟಿಯಾಗಿದ್ದು, ಹಾವು ಸನ್ಯಾಸಿನ ಏನೂ ಮಾಡದೆ ಬಿಟ್ಟಿದ್ದು, ಈ ಮುನಿನ ಯಾಕೆ ಹೀಗೆ ಬಿಡ್ತು? ಜನರಿಗೆಲ್ಲ ಒಂದು ಪ್ರಶ್ನೆ ಎದುರಾಯಿತು. ಹಾಗಾದರೆ ನಾವು ನೋಡ್ಬಿಡೋಣ ಅಂತ ಹತ್ತು ಕಡೆ ಹೋಗೋದಕ್ಕೆ ಪ್ರಾರಂಭ ಮಾಡಿದ್ರು. ಸರಿ, ಬಹಳ ದಿನಗಳಾಯಿತು. ಸನ್ಯಾಸಿ ಅತ್ತ ಕಡೆಯಿಂದ ಮತ್ತೆ ಅದೇ ಹಾದಿನಲ್ಲಿ ಊರಿನ ಕಡೆಗೆ ಬಂದರು. ಅಲ್ಲಿ ನೋಡ್ತಾರೆ ಹಾವೇ ಇಲ್ಲ. ಅರೆ, ನಾನು ಬರೋವರೆಗೂ ಇಲ್ಲೇ ಮಂತ್ರೋಚ್ಚಾರಣೆ ಮಾಡ್ತಾಯಿರು ಅಂತ ಹೇಳಿದ್ನಲ್ಲ, ಎಲ್ಲೋಯ್ತು ಹಾವು ಅಂತ ಯೋಚನೆ ಮಾಡ್ದ. ಎಲ್ಲೋಗಿತ್ತಪ್ಪ ಅದು ಹಾವು, ಅಲ್ಲಿರಲಿಲ್ವಾ? ಕೋಪ ಮಾಡ್ಕೊಳ್ಳೋದು ಬಿಟ್ಬಿಟ್ಟಿತ್ತ ಅದು?
ಅದೇ ಮಗಳೇ, ಈಗ ಹೇಳ್ತೀನಿ ಕೇಳು. ಅಲ್ಲಿ ಹಾವಿರಲಿಲ್ಲ. ಸನ್ಯಾಸಿಗೆ ಅನುಮಾನ ಬಂದು ಊರ್ನವ್ರ ಹತ್ರ ಕೇಳ್ದ, ಅಲ್ಲ, ಇಲ್ಲೊಂದು ಹಾವಿತ್ತಲ್ವಾ, ಏನಾಯ್ತದು? ಅಯ್ಯೋ ಅದಾ, ನಮ್ಗೆ ಹೆದ್ರಿಕೊಂಡೆಲ್ಲ ಹೋಗ್ಬಿಟ್ಟಿದೆ ಬಿಡಿ. ಏನು ನಿಮ್ಗೆ ಹೆದ್ರಿಕೊಂಡೋಯ್ತಾ? ಅಲ್ಲಪ್ಪ, ಅವತ್ತು ನೀವೇನು ಹೇಳಿದ್ರಿ, ನಮಗೆಲ್ಲ ತುಂಬ ಹೆದರಿಸ್ತಾ ಇದೆ, ಕಚ್ಚಿ ಸಾಯಿಸ್ತಾ ಇದೆ, ನಾವಂತೂ ಹತ್ತು ಕಡೆ ಹೋಗೋದಿಲ್ಲ ಅಂತ ಹೇಳಿದ್ರಿ. ಈಗ ನೋಡಿದ್ರೆ ನಮಗೆ ಹೆದ್ರಿಕೊಂಡದ್ದು ಹೋಯ್ತು ಅಂತಿದ್ರಲ್ಲ, ಏನಾಯಿತು ಅಂಥದ್ದು ಅಂದಾಗ ಅವರು ಹೇಳಿದ್ರು, ಇಲ್ಲ ಇತ್ತೀಚೆಗೆ ಅದೇನು ನಮಗೆ ನಮಗೇನದು ಕಚ್ತಾ ಇರಲಿಲ್ಲ, ಆದರೆ ಈಗ ಎಲ್ಲೋ ಇದೆಯೋ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಸನ್ಯಾಸಿ ಹುಡಿಕೋ ಬಂದರು ಮಗಳೇ. ಎಲ್ಲಿಗಪ್ಪ, ಎಲ್ಲಿಗೆ ಹುಡಿಕೋ ಬಂದರು? ಹಾಂ, ಹೇಳ್ತೀನಿ ಕೇಳು. ಅಲ್ಲಿ ಒಂದು ಹುತ್ತ ಇತ್ತು, ದೊಡ್ಡ ಹುತ್ತನೇ. ಹಾವು ಯಾವಾಗಲೂ ಅದರೊಳಗಡೆನೇ ಇರ್ತಾ ಇತ್ತು. ಸನ್ಯಾಸಿಗನ್ನಿಸ್ತು, ಬಹುಶಃ ಹಾವು ಇದ್ರೊಳಗಡೆನೇ ಇರಬೇಕು, ನಾನು ಹೇಳಿದ ಮಂತ್ರವನ್ನು ಅದು ಜಪಿಸ್ತಾ ಇರಬೇಕು, ಅದಕ್ಕೆ ಹೊರಗಡೆ ಬರ್ತಾ ಇಲ್ಲ ಅಂದ್ಬಿಟ್ಟು ಸನ್ಯಾಸಿ ತನ್ನ ಜ್ಞಾನದಿಂದ ಮತ್ತು ತನ್ನ ಮಾತಿನಿಂದ ಅದನ್ನು ಹೊರಗಡೆ ಕರೆದ. ಬಾ ನಾಗರಾಜ, ನಾನು ಬಂದಿದ್ದೀನಿ, ನಿನ್ನ ಒಂದು ಮಂತ್ರೋಚ್ಚಾರಣೆಯನ್ನು ನಿಲ್ಲಿಸಿ ನನ್ನ ಎದುರಿಗೆ ಬಾ ಅಂದರು. ಬಂತಾ ಅಪ್ಪ ಅದು ಹಾವು? ಸನ್ಯಾಸಿಗೆ ಅವಾಗಲೂ ಭಯ ಆಗ್ಲಿಲ್ವಾ? ಮುನಿಗಳಿಗೆ ಅಷ್ಟೊಂದು ಶಕ್ತಿ ಇರುತ್ತಾ ಅಪ್ಪ? ಹೇಳ್ತೀನಿ ಕೇಳು ಮಗಳೇ. ಹಾವು ಹೊರಗಡೆ ಬಂತು. ಆ ಹಾವನ್ನು ನೋಡಿ ಮುನಿಗೆ ಬಹಳನೇ ಬೇಸರ ಆಗೋಯ್ತು ಮಗಳೇ. ಯಾಕಪ್ಪ, ಏನಾಗಿತ್ತು? ಹಾವು ಇನ್ನೇನು ಸತ್ತು ಹೋಗೋ ಮಟ್ಟದಲ್ಲಿತ್ತು, ಅಂದರೆ ಸತ್ತೋಗೋ ಥರ ಆಗೋಗ್ಬಿಟ್ಟಿತ್ತು ಮಗಳೇ. ಯಾಕಪ್ಪ, ಏನಾಗಿತ್ತು? ನೋಡು, ಮನುಷ್ಯನ ಕೆಟ್ಟ ಬುದ್ಧಿ ಅಂತ ನಾವು ಹೇಳೋದು ಇದಕ್ಕೇನೆ. ನಾವು ಯಾರಿಗೇನೇ ಒಳ್ಳೇದು ಮಾಡದೇ ಇದ್ರೂ ಕೂಡ ಯಾರಿಗೂ ಕೆಟ್ಟದ್ದನ್ನು ಮಾಡಬಾರ್ದು. ಇಲ್ಲಿ ಹಾವಿನ ವಿಚಾರದಲ್ಲಿ ಆಗಿದ್ದು ಅದೇ. ಹಾವು ಮೊದಲೆಲ್ಲ ಏನು ಮಾಡ್ತಿತ್ತು ಮಗಳೇ? ಕಚ್ಚುತ್ತಿತ್ತು. ಅದ್ರ ಹತ್ರ ಹೋಗೋದಕ್ಕೆಲ್ಲರೂ ಹೆದರ್ಕೊಳ್ತಾ ಇದ್ರು ಅಲ್ವಾ? ಸನ್ಯಾಸಿ ಬಂದರು, ಹಾವಿಗೆ ಮಂತ್ರೋಚ್ಚಾರಣೆ ಮಾಡೋಕ್ಕೆ ಹೇಳಿದ್ರು, ನಿನ್ನ ಕೋಪ ಆವೇಶ ಕಡಿಮೆ ಮಾಡ್ಕೋ ಮತ್ತು ಕಚ್ಚೋದನ್ನೆಲ್ಲ ಬಿಡು ಅಂತಲೂ ಹೇಳಿದರು ಅಲ್ವಾ? ಹೌದು ಹೌದಪ್ಪ, ಹಂಗೆ ಹೇಳಿದರು. ಅದೇ ಅದು ತಪ್ಪಾಗಿತ್ತು ನೋಡು. ಯಾವಾಗ ಸನ್ಯಾಸಿ ಹೇಳಿದ್ರು ಅಂತ ಅದು ಮಂತ್ರೋಚ್ಚಾರಣೆ ಮಾಡ್ತಾ ಇತ್ತೋ, ಆ ಜಪ ಮಾಡಬೇಕಾದ್ರೆ ಹಾವಿಗೆ ಇಲ್ಲಿನ ಯಾವ ಒಂದು ಸೂಕ್ಷ್ಮಗಳು ಅರ್ಥ ಆಗ್ತಾ ಇರಲಿಲ್ಲ. ಯಾರು ಬಂದು ಕೇಳಿದ್ರು, ಯಾರು ಬಂದು ಕಿರ್ಚಿದ್ರು, ಯಾರು ಬಂದು ಹತ್ರಕ್ಕೆ ಬಂದರೂ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ. ಆದರೂ ಕೂಡ ತನ್ನ ಒಂದು ಪರಿಮಿತಿಯೊಳಗೆ ಏನೋ ಕೆಟ್ಟದ್ದಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಸರಿಯಪ್ಪ, ಆದರೆ ಹಾವು ಯಾವಾಗ ತಮಗೇನೂ ಮಾಡ್ತಾ ಇಲ್ಲ ಅನ್ನೋದು ಜನರಿಗೆ ಗೊತ್ತಾಯ್ತೋ, ಈಗ ಹಾವನ್ನು ಅವರು ತುಂಬಾ ಸುಲಭ ತಿಳ್ಕೊಂಬಿಟ್ಟಿದ್ರು. ತಮಗೇನು ಬೇಕೋ ಅದರಲ್ಲಿ ಹಾವನ್ನು ಆಟ ಆಡಿಸೋದಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ರು. ಒಂದು ಕಡೆ ಕಲ್ಲು ದೊಣ್ಣೆ ಎಲ್ಲ ತಂದು ಹಾವು ಹೊಡೆಯೋದಕ್ಕೆ ಪ್ರಾರಂಭ ಮಾಡಿದ್ರು. ತುಂಬ ಗಾಯಗೊಂಡು ಘಾಸಿಗೊಳ್ತು, ಆದರೆ ಮಂತ್ರೋಚ್ಚಾರಣೆ ಮಾತ್ರ ಬಿಡಲಿಲ್ಲ. ಇದು ಹಾವು ಮುನಿಯ ಹತ್ರ ಹೇಳ್ಕೊಂಡಿದ್ದು. ನಿಮಗೆ ನಾನು ಮಾತು ಕೊಟ್ಟಿದ್ದೆ, ಆ ಮಾತಿನಂತೆ ನಾನಿವತ್ತು ಪಾಲಿಸಿದ್ದೀನಿ, ನನ್ನೆಲ್ಲ ಕೋಪ ಆವೇಶ ಎಲ್ಲವನ್ನ ಬಿಟ್ಟಿದ್ದೀನಿ ಅಂದಾಗ ಮುನಿ ನಕ್ಕು ಒಂದು ಮಾತನ್ನು ಹೇಳಿದ್ರು. ನೋಡು, ಅದನ್ನೇ ಹೇಳೋದು, ಮನುಷ್ಯ ಸಂದರ್ಭಕ್ಕೆ ತಕ್ಕಂತೆ ಬದಲಾಗಬೇಕು, ಅಥವಾ ಸಂದರ್ಭಕ್ಕೆ ತಕ್ಕ ಹಾಗೆ ತನ್ನನ್ನು ಹೇಗೆ ಸಂರಕ್ಷಿಸ್ಕೋಬೇಕು, ತನ್ನನ್ನು ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಮತ್ತು ತಾನು ಹೇಗೆ ಎದುರು ಬೀಳಬೇಕು ಎಲ್ಲವನ್ನೂ ಗೊತ್ತಿರಬೇಕು. ಇಲ್ಲದೇ ಇದ್ರೆ ನಿಂತರ ಆಗ್ತೀಯಾ ಅಂದಾಗ, ನಾನೇನು ತಪ್ಪು ಮಾಡಿದೆ ಕೇಳ್ತು ಹಾವು. ಹೌದಲ್ವೇನಪ್ಪ, ಹಾವೇನು ತಪ್ಪು ಮಾಡ್ತು, ಯಾಕೆ ಸ್ವಾಮಿಗಳು ಹಾಗೆ ಹೇಳಿದ್ರು? ಏನಿಲ್ಲ ಮಗಳೇ, ಯಾವಾಗ ಜನ ಈ ಹಾವು ಏನನ್ನೂ ಮಾಡೋದಿಲ್ಲ ಅಂತ ಗೊತ್ತಾದಾಗ ಹಿಂಸೆ ಕೊಡೋದಕ್ಕೆ ಪ್ರಾರಂಭ ಮಾಡಿದ್ರು, ಯಾವಾಗ ಹಾವನ್ನು ಹೊಡೆಯೋದಕ್ಕೆ ಬಡಿಯೋದಕ್ಕೆ ಮತ್ತು ಅದ್ರ ಬಾಲ ಎಳೆಯೋದಕ್ಕೆ ಪ್ರಾರಂಭ ಮಾಡಿದ್ರೋ, ಅದು ತನ್ನ ಪ್ರತಿಕ್ರಿಯೆಯನ್ನು ತೋರಿಸ್ಬೇಕಿತ್ತು, ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಬೇಕಿತ್ತು. ಅಪ್ಪ ನೀನೇ ಹೇಳ್ದೆ ಅದು ಜಪ ಮಾಡ್ತಿತ್ತು ಅಂತ, ಮತ್ತೆ ಅದು ಹೆಂಗಪ್ಪ ಅದು ನಿಂತ್ಕೊಳ್ಳುತ್ತೆ? ಇಲ್ಲ ಮಗಳೇ, ನೀನು ಅದನ್ನೇ ತಪ್ಪು ತಿಳ್ಕೊಂಡಿರೋದು. ಸ್ವಾಮೀಜಿಗಳು ಹೇಳಿದ್ದು ನೀನು ಮಂತ್ರೋಚ್ಚಾರಣೆ ಮಾಡು, ಕಚ್ಚಬೇಡ, ಆದರೆ ನಿನ್ನ ಸುತ್ತಲೂ ಯಾರನ್ನೂ ಬರೋದಕ್ಕೆ ಬಿಡಬೇಡ, ಅಟ್ಲೀಸ್ಟ್ ಪುಸ್ ಪುಸ್ ಅಂತನಾದರೂ ಎದುರಿಸ್ಬೇಕು. ನೀನು ಕಚ್ತೀಯ ಅಂತಲ್ಲ, ನಿನ್ನ ಒಂದು ಬುಸ್ ಬುಸ್ ಅನ್ನೋ ಧ್ವನಿನಲ್ಲೇ ಬಹಳ ಭಯ ಇರುತ್ತೆ. ಅದನ್ನು ಜನರಲ್ಲಿ ನೀನು ಹಾಗೆ ಇರಿಸ್ಕೋಬೇಕಿತ್ತು. ದಡ್ಡ ಕೆಲಸ ಮಾಡಿದೆ, ಇನ್ಮೇಲೆ ಹೇಳ್ತೀನಿ ಕೇಳು, ನೀನು ಮೊದಲು ಹೇಗಿದ್ದೀಯೋ ಹಾಗೇ ಇರು, ಆದರೆ ಯಾರನ್ನೂ ಕಚ್ಚಬೇಡ, ನಿನ್ನ ಬಳಿಗೆ ಯಾರು ಕೂಡ ಬರೋದಕ್ಕೆ ಬಿಡಬೇಡ ಅಂತ ಆ ಹಾವಿಗೆ ಸ್ವಾಮೀಜಿಗಳು ಹೇಳಿದ್ರು. ಆಮೇಲೆ ಇನ್ನೂ ಒಂದು ಮಾತನ್ನು ಹೇಳಿದ್ರು, ಇವತ್ತಿನಿಂದ ನಿನ್ನ ಬದುಕು ಸಂಪೂರ್ಣ ಬದಲಾಗಿದೆ, ನೀನು ಹೇಗೆ ಬೇಕಾದರೂ ಇರು, ಆದರೆ ಯಾರನ್ನೂ ಕೂಡ ನಿನ್ನ ಮೇಲೆ ಸವಾರಿ ಮಾಡೋದಕ್ಕೆ ಬಿಡಬೇಡ. ಈ ಮಾತನ್ನು ಯಾವಾಗ ಮುನಿಗಳು ಹೇಳಿದ್ರೋ ಆಗ ಹಾವಿಗೂ ತಾನು ಏನು ತಪ್ಪು ಮಾಡಿದೆ ಅನ್ನೋದು ಗೊತ್ತಾಯಿತು. ಆಮೇಲೆ ಏನಾಯ್ತಪ್ಪ? ಆಮೇಲೆ ಏನಾಗುತ್ತೆ ಮಗಳೇ, ಊರಿನ ಜನಕ್ಕೂ ತಾವೇನು ತಪ್ಪು ಮಾಡಿದ್ವಿ ಅನ್ನೋದನ್ನು ಗೊತ್ತಾಗುವಂತೆ ಮಾಡ್ತು ಹಾವು. ಅದು ಹೇಗೆ ಅನ್ನೋದನ್ನು ನಾನೇನು ಹೇಳಬೇಕಿಲ್ಲ ಮಗಳೇ, ಗೊತ್ತಲ್ವಾ ಹಾವಿನ ಬುದ್ಧಿ ಏನು ಅಂತ.
ಸರಿ, ಇವತ್ತು ಮಲಿಕೋ, ಮುಂದಿನ ವಾರ ಇನ್ನೂ ಒಂದು ಕಥೆಯನ್ನು ಹೇಳ್ತೀನಿ. ಹೀಗೆ ಮಗಳಿಗೆ ಕಥೆಯನ್ನು ಹೇಳಿ ಮಲಗಿಸಿದ ಅಪ್ಪ ಹಾವಿನ ಸ್ಥಿತಿ ಮತ್ತು ಹಾವು ಯಾವ ರೀತಿಯಾಗಿ ತನ್ನ ಪ್ರತಿಕ್ರಿಯೆಯನ್ನು ತೋರಬೇಕಿತ್ತು. ಜನರ ಮನಸ್ಥಿತಿನೂ ಹಾಗೆ ಅಲ್ವಾ? ಮನುಷ್ಯ ದುಷ್ಟನಾದರೆ ಅವನ ಹತ್ರ ಹೋಗೋದಕ್ಕೆ ಭಯಪಡ್ತಾರೆ. ಆದರೆ ಅದೇ ಮನುಷ್ಯ ತುಂಬ ಒಳ್ಳೆತನದಲ್ಲಿದ್ದರೆ ಅವನ ಮೇಲೆ ಹತ್ತಿ ಸವಾರಿ ಮಾಡ್ತಾರೆ. ಜಗತ್ತಿನ ಕಥೆಯೇ ಹಾವಿನ ಕಥೆಯಾಯಿತು ಅನ್ನೋದನ್ನು ಅಪ್ಪ ನೆನೆದು ರಾತ್ರಿ ಆಯಿತು, ಮಲಗೋಣ ಅಂತ ಮಲ್ಕೊಂಡ್ರು.